ಅಣುಸ್ಥಾವರ ನಿರ್ಮಾಣದಿಂದ ಐತಿಹಾಸಿಕ ಸ್ಥಳಗಳಿಗೆ ಹಾಗೂ ಜನತೆಯ ಮೇಲೆ ದುಷ್ಪರಿಣಾಮ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಗಂಗಾವತಿ. ಕೇಂದ್ರ ಸರ್ಕಾರ ಈಗಾಗಲೇ ಕೊಪ್ಪಳ ಜಿಲ್ಲೆಯ ನಾನಾ ಭಾಗಗಳಲ್ಲಿ ಅಣುಸ್ಥಾವರ ನಿರ್ಮಾಣಕ್ಕೆ ಸರ್ವೆ ಕಾರ್ಯವನ್ನು ಆರಂಭಿಸಿದ್ದು, ಗಂಗಾವತಿ ತಾಲೂಕಿನ ಚಿಕ್ಕಬೆಣಕಲ್ ಗ್ರಾಮದ ಸರ್ವೆ ನಂಬರ್ 63ರಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ವರದಿಯನ್ನು ಮಾನ್ಯ ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿಕೊಡಲಾಗಿದ್ದು ಅತ್ಯಂತ ಖಂಡನೀಯವಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮಯ್ಯ ಸ್ವಾಮಿ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಅವರು ಅಣುಸ್ಥಾವರಕ್ಕೆ ಸಂಬಂಧಿಸಿದಂತೆ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಚಿಕ್ಕಬೆಣಕಲ್ ಸಮೀಪದಲ್ಲಿರುವ ಹೇಮಗುಡ್ಡ ಶ್ರೀ ಆದಿಶಕ್ತಿ ದುರ್ಗಾ ಪರಮೇಶ್ವರಿಯ ದೇವಾಲಯವನ್ನ ಹೊಂದಿದ್ದು ಇತಿಹಾಸದ ಪುಟದಲ್ಲಿ ಪ್ರಪ್ರಥಮ ದಸರಾ ಮಹೋತ್ಸವ ಆಚರಣೆ ಇಲ್ಲಿಂದಲೇ ಆರಂಭಗೊಂಡ ಬಗ್ಗೆ ಇತಿಹಾಸದ ಪುಟದಿಂದ ತಿಳಿಸುತ್ತದೆ. ಜೊತೆಗೆ ಹಿರೇಬೆಣಕಲ್ ಮೌರ್ಯರ ಕಾಲದ ಅವಶೇಷಗಳು ಕ್ರಿಸ್ತಪೂರ್ವ 350ರಿಂದ ಹೊಂದಿದ್ದು ಕಾಣಬಹುದಾಗಿದೆ. ಭವ್ಯ ಪರಂಪರೆ ಹೊಂದಿದ ವಿದೇಶದಲ್ಲಿ ಅಣುಸ್ಥಾವರದ ಮೂಲಕ ಸುತ್ತಮುತ್ತಲಿನ ಪ್ರದೇಶದ ಜನತೆಯ ಮೇಲೆ ದುಷ್ಪರಿಣಾಮ ಬೀರಲಿದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಅಣುಸ್ಥಾವರ ಕೊಪ್ಪಳ ಜಿಲ್ಲೆಯಲ್ಲಿ ನಿರ್ಮಾಣವಾಗಬಾರದೆಂದು ತಿಳಿಸಿದರು.
ಕರ್ನಾಟಕ ರಾಜ್ಯದಲ್ಲೇ ವಿಜಯದಶಮಿಯ ದಸರಾ ಕಾರ್ಯಕ್ರಮವನ್ನ ನಾವು ಏನು ಮೈಸೂರು ದಸರಾವನ್ನ ನೋಡ್ತಾ ಇದ್ದೇವೆ, ಚಾಮುಂಡೇಶ್ವರಿಯನ್ನ. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಚಿಕ್ಕಬೆಣಕಲ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಏನು ಎರಡನೆಯ ದಸರಾ ದರ್ಬಾರ ಎನಿಸಿರ್ತಕ್ಕಂಥ ತಾಯಿಗೆ ನಮನಗಳನ್ನು ಸಲ್ಲಿಸ್ತಾ, ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಕೊಪ್ಪಳ ಜಿಲ್ಲೆಗೆ ಏನು ಅಣು ವಿದ್ಯುತ್ ಸ್ಥಾವರವನ್ನ ಈ ಇರ್ತಕ್ಕಂಥದ್ದನ್ನ ಚಿಕ್ಕಬೆಣಕಲ ಗ್ರಾಮ ಪಂಚಾಯತಿಯಲ್ಲಿ ಅದನ್ನೇ ಪ್ರಸ್ತಾವನೆ ಕಳಿಸಿದೆ ಅಂತಕ್ಕಂಥ ಮಾತನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ತಾಲೂಕಿನ ದಂಡಾಧಿಕಾರಿಗಳಿಗೆ ಈಗಾಗಲೇ ಪತ್ರ ರವಾನೆಯನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಸಂಬಂಧಪಟ್ಟಿರ್ತಂತಹ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಿ ಇವತ್ತಿರ್ತಕ್ಕಂಥ ಬೆಣಕಲ್ ಗ್ರಾಮದ ಸರ್ವೆ ನಂಬರ್ 35, ಆ 36 ಸರ್ವೆ ನಂಬರ್ ಅನ್ನ ಸರ್ವೆ ಮಾಡಿ ಈಗಾಗಲೇ ಪ್ರಸ್ತಾವನೆಯನ್ನ ಕಳಿಸಿದ್ದಾರೆ. ಬಂಧುಗಳೇ, ಈಗ ನಾವು ಸರ್ಕಾರದಲ್ಲಿ ಮತ್ತು ವಿನಂತಿಯನ್ನ ಮಾಡಿಕೊಡ್ತಾ ಇದ್ದೇವೆ ಜಿಲ್ಲಾಡಳಿತದಲ್ಲಿ, ಇವತ್ತು ಈ ಅಣುಸ್ಥಾವರ ಏನು ನಿಗಮ ಒಂದು ವೇಳೆ ಸುಮಾರು ನಮ್ಮ ಚಿಕ್ಕಬೆಣಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಸ್ಥಾಪನೆ ಆಗಿದ್ದಾದ್ರೆ ಸುಮಾರು ಅಂದಾಜು 40,000ರಿಂದ 50,000 ಜನ ಇವತ್ತು ನಾವು ಅದರಿಂದ ವಂಚಿತರಾಗ್ತೀವಿ ಆರೋಗ್ಯದಿಂದ ಅಂತಕ್ಕಂಥ ಮಾತನ್ನ ಒತ್ತಿ ಹೇಳ್ತಾ ಇದ್ದೇನೆ. ಇವತ್ತು ಕೇವಲ ಚಿಕ್ಕಬೆಣಕಲ್ ಗ್ರಾಮ ಪಂಚಾಯಿತಿ ಅಲ್ಲ, ಪಕ್ಕದಲ್ಲಿ ಸುತ್ತಲಿರ್ತಕ್ಕಂಥ 10 ಕಿಲೋಮೀಟರ್ ಇರ್ತಕ್ಕಂಥ ಮಲ್ಲಾಪುರ ಇರ್ಬೋದು, ಸಂಗಾಪುರ ಇರ್ಬೋದು, ವೆಂಕಟಗಿರಿ ಇರ್ಬೋದು, ವಡ್ರಟ್ಟಿ ಇರ್ಬೋದು, ಆಮೇಲೆ ಜಬ್ಬಲಗುಡ್ಡ, ಈ ಎಲ್ಲ ಗ್ರಾಮ ಪಂಚಾಯತಿಗಳ ಜನರಿಗೆ ಆಗ್ತಕ್ಕಂಥ ತೊಂದರೆಯನ್ನ ಇವತ್ತು ನಾವೆಲ್ಲರೂ ಬಹಳ ಆಲೋಚನೆಯನ್ನ ಮಾಡಬೇಕಾಗಿದೆ. ಇವತ್ತು ಅದರಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಚಿಕ್ಕಬೆಣಕಲ್ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹಿರೇಬೆಣಕಲ್ ಮೌರ್ಯಗಳು ಕೂಡ ಇವತ್ತು ಏನಿರ್ತಕ್ಕಂಥದ್ದು ನಮ್ಮ ಯಾವುದ್ರಲ್ಲಿ
ಕ್ರಿಸ್ತಪೂರ್ವ 3500 ವರ್ಷಗಳ ಹಿಂದೆ
ಕ್ರಿಸ್ತಪೂರ್ವ 3500 ವರ್ಷಗಳ ಹಿಂದಿನಿಂದ ಕೂಡ ಆಗಿದ್ದನ್ನ ಇವತ್ತು ಸರ್ಕಾರ
ಮೌರ್ಯರ
ಮೋಹನರ ಗುಹೆಗಳನ್ನು ಕೂಡ ಇವತ್ತು ಗುರುತಿಸಿಕೊಂಡಿದೆ. ಅದೇ ರೀತಿಯಾಗಿ ಕುಮಾರ ರಾಮ ಇನ್ನೂ ಕೂಡ ಗುರುತಿಸಿಕೊಂಡಿದೆ. ಪಕ್ಕದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನವೂ ಇದೆ. ಬೆಣಕಲ್ ಗ್ರಾಮದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಶರಣ ಸಂತರ ಆಗಿರ್ತಕ್ಕಂಥ ಚಿಕ್ಕಬೆಣಕಲ್ನ ಮತ್ತು ಹಿರೇಬೆಣಕಲ್ನಲ್ಲಿ ಬೆಟ್ಟದ ಲಿಂಗಪ್ಪ ಲಿಂಗೇಶ್ವರ ದೇವಸ್ಥಾನವು ಕೂಡ ನಿರ್ಮಿತವಾಗಿದೆ. ಇವೆಲ್ಲವುಗಳಕ್ಕಿಂತ ವಿಶೇಷವಾಗಿ ಇವತ್ತು ಇರ್ತಕ್ಕಂಥದ್ರಲ್ಲಿ ಕೂಡ ಈ ಪಂಚಲಿಂಗಗಳಲ್ಲಿ ಆಗಿರ್ತಕ್ಕಂಥ ಮಲ್ಲಾಪುರ ಗ್ರಾಮ ಪಂಚಾಯತ್ಗೆ ಒಳಪಟ್ಟಿರ್ತಕ್ಕಂಥ ವಾಲಿಭದ್ರೇಶ್ವರ ದೇವಸ್ಥಾನವೂ ಕೂಡ ಇವತ್ತು ಇದೆ. ಇವೆಲ್ಲವುಗಳನ್ನ ಸರ್ಕಾರ ಗಮನ ಹರಿಸಲಾರದೆ ಏಕಾಏಕಿಯಾಗಿ ಇವತ್ತು ಅಣುಸ್ಥಾವರಕ್ಕೆ ಇದನ್ನ ಮಾಡ್ಲಿಕ್ಕೆ ಏನು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದಾರೆ. ಈ ಭಾಗದ ಎಲ್ಲ ರೈತರೆಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವತ್ತು ಚಿಕ್ಕಬೆಣಕಲ್ ಗ್ರಾಮದ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೀಳ್ತಕ್ಕಂಥ ಜನ ನನ್ನ ಗ್ರಾಮದ ಜನ ನನ್ನವರು ಅಂತಕ್ಕಂಥದ್ದನ್ನ ಇವತ್ತೇನು ಹಿರಿಯರಾಗಿರ್ತಕ್ಕಂಥ ಎಚ್.ಡಿ. ರಾಮ್ರವರ ಸುಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ವಿಶ್ವನಾಥ ಶ್ರೀನಾಥರವರನ್ನ ಎಲ್ಲರೂ ಮೊರೆ ಹೊಕ್ಕಾಗ ಇದಕ್ಕೆ ಅವರು ಒಂದು ಪಕ್ಷಾತೀತವಾಗಿ ನೇತೃತ್ವವನ್ನು ವಹಿಸಿಕೊಂಡು ಈಗಾಗಲೇ ಏನು ನಾಳೆ ಶನಿವಾರ 5ನೇ ತಾರೀಕು 4ನೇ ತಾರೀಕಿನ ದಿವಸ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಬಂದ್ ಕರೆಯೋಣ, ಅದನ್ನ ವಿರೋಧ ಮಾಡೋಣ. ಇವತ್ತಿರ್ತಕ್ಕಂಥ ಜನತೆಗೆ ಆರೋಗ್ಯ ಎಲ್ಲ ಕೃಷಿ ಪ್ರತಿಯೊಂದು ಕೂಡ ಇವತ್ತು ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯನ್ನ ತೆಗೆದುಕೊಳ್ಳೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದಾಪುಗಾಲವನ್ನು ಹಾಕಿದ್ದಾರೆ. ಆದ ಕಾರಣ ದಯಮಾಡಿ ಪಕ್ಷಾತೀತವಾಗಿರ್ತಕ್ಕಂಥ ಈ ಎಲ್ಲ ಗ್ರಾಮಗಳ ಜನರೆಲ್ಲರೂ ಕೂಡ ತಾವೆಲ್ಲರೂ ಒಗ್ಗಟ್ಟಾಗಿ ತಮ್ಮ ಜೀವನ ಇವತ್ತು ಅಣುಸ್ಥಾವರ ಒಂದು ವೇಳೆ ಸ್ಥಾಪನೆ ಆಗಿದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ಇವತ್ತು ಏನು ಕಿರ್ಲೋಸ್ಕರ್ ಫ್ಯಾಕ್ಟರಿಯನ್ನ ತೆಗೆದುಕೊಳ್ಳಿ, ಅಲ್ಲಿ ಬೇವಿನಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಜನರ ಆರೋಗ್ಯ ಏನಾಗಿದೆ, ಭೂಮಿಗಳು ಏನಾಗಿದೆ ಅನ್ನೋ ಕೂಡ ನೀವು ವಿಚಾರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದಕ್ಕೂ ಕೂಡ ನಮಗೆ ತೊಡರುಗಳು ಉಂಟಾಗ್ತವೆ, ನಮ್ಮ ಕುಟುಂಬವೂ ಕೂಡ ಸಾಗಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕಾರವನ್ನ ಕೊಡೋಣ, ಅವರ ಕೈ ಬಲಪಡಿಸೋಣ. ಈ ಹೋರಾಟದಲ್ಲಿ ನಾನು ನೀನಲ್ಲದೆ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಮಾನ್ಯ ಜಿಲ್ಲಾಡಳಿತಕ್ಕೂ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ತಾವು ಏನೇ ಇದ್ರೂ ಕೂಡ ಸ್ಥಳ ಪರಿಶೀಲನೆ ಮಾಡಿ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ಎಲ್ಲ ಪುರಾವೆಗಳನ್ನು ಕೂಡ ತಾವು ನೋಡಿಕೊಂಡು ಇವತ್ತಿರ್ತಕ್ಕಂಥ ಜನರಿಗೆ ಅನುಕೂಲವಾಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. ನಮಗೇನು ಜೀವನಾಡಿ ಆಗಿರ್ತಕ್ಕಂಥ ತುಂಗಭದ್ರಕ್ಕೆ ಇವತ್ತು ಬರಗಾಲದ ಸಮಸ್ಯೆ ನಾವೆಲ್ಲರೂ ಎದುರಿಸಿವೆ. ಮಳೆ ಇಲ್ಲದ ಸಮಯದಲ್ಲಿ ಕೂಡ ಒಂದು ಬೆಳೆಯನ್ನು ಬೆಳೆಯಲಾರದಂತ ರೈತ ಮಕ್ಕಳು ನಾವೆಲ್ಲರೂ ಇದ್ದೇವೆ. ಇವತ್ತು 3 ಜಿಲ್ಲೆಯದವರು ಇವತ್ತು ಅದನ್ನು ಕೂಡ ಅವರು ಮನಗೊಳ್ಳಬೇಕಾಗಿದೆ. ಒಂದು ಅಣು ಸ್ಥಾವರಕ್ಕೆ ಬೇಕಾಗ್ತಕ್ಕಂಥ ನೀರಿನ ಸೌಲಭ್ಯ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಕೂಡ ಇದೆ. ಇದು ಮಲೆನಾಡು ಪ್ರದೇಶವಲ್ಲ ಅನ್ನೋದನ್ನ ತಾವು ಅರ್ಥಕೊಂಡು ಇವತ್ತಿರ್ತಕ್ಕಂಥದ್ರ ಬಗ್ಗೆ ತಾವು ರೈತರಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ ಈ ಹೋರಾಟಕ್ಕೆ ಒಳ್ಳೆಯ ಜಯ ಸಿಗ್ತಕ್ಕಂಥ ವ್ಯವಸ್ಥೆಯನ್ನ ಈ ಜಿಲ್ಲಾಡಳಿತ ಮಾಡಬೇಕು. ತಮಗೆ ನಾವು ಇವತ್ತು ಮನವಿಯನ್ನ ಏನ್ ಕೊಡ್ತಾ ಇದ್ದೇವೆ, ಆ ಮನವಿಗೆ ಸ್ಪಂದಿಸಿ ಆದಷ್ಟು ತ್ವರಿತಗತಿಯಲ್ಲಿ ನಾಳೆ ಇದಕ್ಕೆ ತಾವು ಒಂದು ನಿರ್ಣಯನ ಘೋಷಣೆ ಮಾಡಿದ್ರೆ ನಮ್ಮ ಹೋರಾಟವನ್ನ, ನಮ್ಮ ಇದನ್ನ ನಾವು ವಾಪಸ್ ಪಡಿತೀವಿ. ಇಲ್ಲ ಅಂದ್ರೆ ನಾವು ಏನಿರ್ತಕ್ಕಂಥ ಹೇಮಗುಡ್ಡ ಆದಿಶಕ್ತಿ ದುರ್ಗಾ ಪರಮೇಶ್ವರಿಯ ಟೋಲ್ ಗೇಟ್ ಇದೆ, ಅಲ್ಲಿ ನಮ್ಮ ರಸ್ತಾ ರೋಕ ಚಳವಳಿಯನ್ನ ನಾವು ಈ ನಮ್ಮ ಶ್ರೀನಾಥರ ನೇತೃತ್ವದಲ್ಲಿ ನಾವೆಲ್ಲ ರೈತರು ಕುಟುಂಬರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕೇರಳ.
ರೈತರು ನಾವು ಅವ್ರ ಹತ್ರ ಅವ್ರ ಬೆನ್ ಬಿದ್ದೀವಿ. ಈಗ ರೈತರು ನಾವು ಅವ್ರ ಬೆನ್ ಬಿದ್ದೀವಿ, ಅವ್ರು ನಮ್ಮನ್ನ ಕಾಪಾಡ್ತಾರ. ವಿಶೇಷ ಏನಂದ್ರೆ ನಮ್ಮ ಭಾಗದಲ್ಲಿ ಅಣು ವಿದ್ಯುತ್ ಸ್ಥಾವರ ಬರಬಾರ್ದು. ಬಂದ್ರೆ ಏನದ ಬಂದ್ರ ಸುಮಾರು ಅವರು ಜಿಲ್ಲಾಧಿಕಾರಿಗಳ ವರದಿ ರಿಪೋರ್ಟ್ ಏನು ಕೊಟ್ರ 1200 ಎಕರೆಯಲ್ಲಿ ಮಾತ್ರ ಏನೂ ತೊಂದರೆ ಇಲ್ಲ ಅಂತ ಕೊಟ್ಟಾರ. ಅದು ಸುತ್ತಮುತ್ತಲ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದ್ರ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ. 30 ಕಿಲೋಮೀಟರ್ ವ್ಯಾಪ್ತಿ ಅಂದ್ರೆ ನಮ್ದು ಹಿರೇಬೆಣಕಲ್ ಮೌರ್ಯರ ಗುಹೆ ಈಗಾಗಲೇ ಅದು ವಿಶ್ವ ಪರಂಪರೆ ಪಟ್ಟಿ ತಾತ್ಕಾಲಿಕ ಪಟ್ಟಿ ಒಳಗೆ ನಮ್ಮ ಹಿರೇಬೆಣಕಲ್ ಪರಂಪರೆ ಪಟ್ಟಿ ಐತೆ. ಅದು ಈಗೇನಾದ್ರೂ ಅದು ಅಣುಸ್ಥಾವರ ಬಂದ್ರ ಅದ್ರ ಮುಂದೆ ನಾವು ವಿಶ್ವ ಪರಂಪರೆ ತಾಣಕ್ಕೆ ಹೋಗಲ್ಲ. ಅದೇ ರೀತಿಯಾಗಿ ಕುಮಾರರಾಮನ ಬೆಟ್ಟ ಅದು ಐತಿಹಾಸಿಕ ಸ್ಥಳ, ಹೇಮಗುಡ್ಡದ ಅದು ಐತಿಹಾಸಿಕ ಸ್ಥಳ. ಆಮೇಲೆ ಅಂಜನಾದ್ರಿಗೂ ಕೂಡ ಎಫೆಕ್ಟ್ ಆಗ್ತಾ. ಆಮೇಲೆ ನಮ್ಮ ಏಳುಗುಡ್ಡದ ಸಾಲಿನಲ್ಲಿ ಸಾಕಷ್ಟು ವನ್ಯಜೀವಿ ಕಾಡು ಪ್ರಾಣಿಗಳು ವಾಸ ಮಾಡ್ತಾವ.